ನಮಸ್ಕಾರ ಸ್ನೇಹಿತರೆ, ಮಟನ್ ಸಾಂಬಾರ್ ಪುಡಿ ಮಾಡ್ಬೇಕು ಅಂತ ಕೇಳ್ತಿದ್ರಲ್ವಾ, ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಸಿಂಪಲ್ ಆಗಿ ಮನೆಗೆ ಮಟನ್ ಹುಡಿನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀವಿ ಬಂದಿದ್ದೀನಿ ಸ್ನೇಹಿತರೆ. ನಾವು ಫಂಕ್ಷನ್ ಅಲ್ಲಿ ಬೇರೆ ಒಂದೇ ತರ ಮಾಡ್ತೇವೆ, ಮನೆ ಮಾಡೋರು ಒಂದೇ ತರ ಮಾಡ್ತೇವೆ. ಆದ್ರೆ ಒಂದು ವ್ಯತ್ಯಾಸ ತೋರಿಸ್ತೀನಿ, ಏನ್ ಗೊತ್ತಾ? 1 ಕೆಜಿ ಮಾಡೋಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಧನಿಯಾ ಕಾಳು 1 ಕೆಜಿ ತಗೊಂಡಿದ್ದೀನಿ. ಗುಂಟೂರು ಮೆಣಸಿನಕಾಯಿ ಇದೆಯಲ್ಲ, ಇದನ್ನ ಒಂದು 3/4 ಕೆಜಿ ತಗೊಂಡಿದ್ದೀನಿ. ಬ್ಯಾಡ್ಗೆ, ಫೈನ್ ಬ್ಯಾಡ್ಗೆ, ಇದನ್ನು ಕೂಡ 1 ಕೆಜಿ ತಗೊಂಡಿದ್ದೀನಿ. ಆನಂತರ ಕಡಲೆಕಾಳು, ಇದನ್ನು ಕೂಡ 1 ಕೆಜಿ ತಗೊಂಡಿದ್ದೀನಿ. ಅರ್ಶಿನ 50 ಗ್ರಾಮ್ ಅರ್ಶಿನ ತಗೊಂಡಿದ್ದೀನಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಉರಿ ಬರುತ್ತೆ ಅನ್ನೋದನ್ನ ಫೈನಲ್ ಅಲ್ಲಿ ತೋರಿಸ್ತೀನಿ. ಯಾವ ರೀತಿ ಉರಿಬೇಕು ಅನ್ನೋದು ಕೂಡ ಮೀಡಿಯಂ ಫ್ಲೇಮ್ ಅಲ್ಲಿ ತೋರಿಸ್ಕೊಡ್ತೀನಿ. ತೋರ್ಸ್ಕೊಡೋಕೋಸ್ಕರ ನಮಗೆ ಕೃಷ್ಣ ಬಂದಿದ್ದಾರೆ, ಅವ್ರ ಜೊತೆ ಆ ವಿಡಿಯೋನ ಮಾಡೋಣ ಬನ್ನಿ. ಮಟನ್ ಸಾಂಬಾರ್ ಪುಡಿನ ನಮ್ಮ ಭಟ್ರು ಹೇಳ್ಕೊಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಲೋ ಫ್ಲೇಮ್ ಅಲ್ಲಿ ಉರಿಬೇಕು ಅಂತಾನು ಕೂಡ ಹೇಳ್ತಾ ಇದ್ದಾರೆ. ಮೊದಲಿಗೆ ಒಂದು ಬಾಂಡ್ಲಿ ತಗೊಂಡಿದ್ರೆ ಸ್ನೇಹಿತರೆ, ನೋಡ್ಬೋದು. ಬಾಂಡ್ಲಿ ಸ್ವಲ್ಪ ಕಾವತ್ತದ ಮೇಲೆ ಯಾವ್ಯಾವ ಐಟಮ್ ನ ಹಾಕೊಳ್ತಾರೆ, ಅದನ್ನು ಯಾವ ರೀತಿಯಾಗಿ ಫ್ರೈ ಮಾಡ್ತಾರೆ ಅನ್ನೋದು ಕೂಡ ತೋರಿಸ್ತೀನಿ ಲೋ ಫ್ಲೇಮ್ ಅಲ್ಲಿ. ಮೊದಲಿಗೆ ಧನಿಯಾ ಕಾಳನ್ನ ಹಾಕೊಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. ಇದನ್ನು ಕೂಡ ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ಫ್ರೈನ ಮಾಡ್ತಾ ಇದ್ದಾರೆ. ಇವೆಲ್ಲಾನು ಕೂಡ ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕಿದ್ದೇವೆ. ಒಣಗಾಕಿದ ನಂತರ ಇದನ್ನ ಕೂಡ ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈನ ಮಾಡ್ಬೇಕು. ನೋಡ್ಬೋದು ನಮ್ಮ ಭಟ್ರು ಯಾವ ರೀತಿಯಾಗಿ ಲೋ ಫ್ಲೇಮ್ ಅಲ್ಲಿ ಫ್ರೈ ಮಾಡ್ತಾ ಇದಾರೆ. ಅತಿಯಾಗಿ ಲಾಗ್ ಹುರಿದ ಮೇಲೆ ಫೈನಲ್ ಆಗಿ ಒಂದು ಕಡೆ ಎಲ್ಲಾನ ಶಿಫ್ಟ್ ಮಾಡ್ಕೊಳ್ಳಿ. ಧನ್ಯ ಕಾಳು ಆದ್ಮೇಲೆ ಈಗ ನಾವು ಗುಂಟೂರು ಮೆಣಸಿನಕಾಯಿ 3/4 ಕೆಜಿ ಗುಂಟೂರು ಮೆಣಸಿನಕಾಯಿನ ತಗೊಂಡಿದ್ದೇವೆ, ನೋಡ್ಬೋದು. ಅದು ಕೂಡ ನೀಟಾಗಿ ಮೀಡಿಯಂ ಫ್ಲೇಮ್ ಅಲ್ಲಿ ಫ್ರೈನ ಮಾಡ್ಕೊಳ್ತೇವೆ. ಈಗ 1 ಕೆಜಿ ಬ್ಯಾಡಗಿ ಮೆಣಸಿನಕಾಯಿನ ಹಾಕೊಂಡಿದ್ದಾರೆ, ಅದನ್ನು ಕೂಡ ಹುರಿತಾ ಇದ್ದಾರೆ, ನೋಡ್ಬೋದು ಸ್ನೇಹಿತರ. ಇದು ಬಾಣ್ಲಿ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇದನ್ನ ಎರಡನೇ ಫ್ರೈ ಮಾಡ್ತಾರೆ. ಈಗ ನೋಡಿ, ಇದನ್ನು ಕೂಡ ಸುಮಾರು ಒಂದು ಲೋ ಫ್ಲೇಮ್ ಅಲ್ಲಿ ಒಂದು 5ರಿಂದ 8 ನಿಮಿಷಗಳ ಕಾಲ ಫ್ರೈನ ಮಾಡ್ಕೊಳ್ಳಿ, ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು, ಸರಿನಾ? ನೋಡುವ ಸ್ನೇಹಿತರೆ, ಬಾಂಡ್ಲಿ ಇದು ಚಿಕ್ಕದಿತ್ತು ಅಂತಂದ್ರೆ ಸ್ವಲ್ಪ ಸ್ವಲ್ಪನೇ ಹುರ್ಕೊಳ್ಳಿ. ಈ ರೀತಿಯಾಗಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ನೀಟಾಗಿ. ಬ್ಯಾಡಗಿ ಮೆಣಸಿಗೆ 1 ಕೆಜಿ ಇತ್ತಲ್ವ, ಅದನ್ನ ಸ್ವಲ್ಪ ಎರಡನೇ ಹಾಕೊಂಡಿದ್ದೇವೆ. ಇದನ್ನ ಕೂಡ ಫ್ರೈ ಮಾಡಿ ಹಾಕೊಂಡು ನೆಕ್ಸ್ಟ್ ಕಡಲೆಕಾಳು ಹಾಕೋದು ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಡಲೆಕಾಳನ್ನ ಹುರ್ಕೊಳ್ತಾ ಇದ್ದೇವೆ. ಇದೇನು ಅಂತ ಲೋ ಫ್ಲೇಮ್ ಇಲ್ಲ, ಒಂದು ಮೀಡಿಯಂ ಲೆವೆಲ್ ಆಗಿ ಉರಿರ್ಲಿ. ಈ ರೀತಿಯಾಗಿ ತಿರುಗ್ತಿದ್ರೆ ಅದು ಕಡಲೆಕಾಳು ತುಂಬಾನೇ ಚೆನ್ನಾಗಿ ಚಟ್ಟರ್ ಪಟ್ಟರ್ ಅಂತ ಸಿಡಿಯುತ್ತೆ. ಇದು ಕೂಡ ಆದ್ಮೇಲೆ ಅದಕ್ಕೆ ಹಾಕೊಂಡು ನೆಕ್ಸ್ಟ್ ಮಿಲ್ ಮಾಡ್ಸೋಣ. ಇನ್ನೊಂದು ಪದಾರ್ಥ ಇದೆ, ಇನ್ನು ಎರಡು ಪದಾರ್ಥಗಳಿದೆ, ಅದನ್ನು ಸೇರ್ಸೋಣ. ಎಲ್ಲ ಸಪರೇಟ್ ಹುರಿದು ಮಡಗಿದ್ವಿ ಸ್ನೇಹಿತರೆ. ಧನಿಯಾ ಕಡಲೆಕಾಳು ಸಪರೇಟ್ ಮಡಗಿದ್ದೀವಿ. ಸ್ವಲ್ಪ ಆರಿದ ನಂತರ ಎಲ್ಲ ನಿಮ್ಗೆ ತರ ಚೀಲಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ವಿ. ಇದನ್ನ ತಗೊಂಡೋಗ್ಬಿಟ್ಟು ಮಿಲ್ ಮಾಡ್ಸೋಣ. ಮಿಲ್ ಆದ್ಮೇಲೆ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಇವಾಗ ಕೊಂಬು ಸ್ನೇಹಿತರ ನೋಡ್ಬೋದು, ಅರ್ಶಿನ ಕೊಂಬು ಕೂಡ ಸ್ವಲ್ಪ ಲೈಟ್ ಆಗಿ ಬಿಸಿ ಮಾಡ್ತಾ ಇದ್ದಾರೆ. ಲಾಸ್ಟ್ ಫೈನಲ್ ಆಗಿ ಸ್ನೇಹಿತರೆ, ಅರ್ಶಿನ ಕೊಂಬು ಆದ್ಮೇಲೆ ಒಂದ್ ನಾಲ್ಕೇ ನಾಲ್ಕು ಪೀಸು ಚಕ್ಕೆ ಹಾಕೊಂಡಿದ್ದೇವೆ. ಒಂದ್ ಐದರಿಂದ ಆರು ಲವಂಗ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಸಮಥಿಂಗ್ ಒಂದು ಏಳು ಎಂಟು ಬರ್ಬೋದು, ಲೆಕ್ಕಾಚಾರ ಹಾಕಬೇಡಿ. 1 ಕೆಜಿಗೆ ಜಾಸ್ತಿ ಚಕ್ಕೆ ಲವಂಗ ಹಾಕಲ್ಲ ನಾವು. ಮನೆಗೆ ಅನ್ನೋ ಉದ್ದೇಶದಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಚಕ್ಕೆ ಲವಂಗನ ಹಾಕ್ತಾ ಇದ್ದೀವಿ.
ಅರ್ಶಿನ ಕೊಂಬ ಸ್ವಲ್ಪ ಹೀಗೆ ಕೆಚ್ಚಿ ಹಾಕಿ.
ಮಿಲ್ ಮಾಡ್ಕೊಂಡ್ ಬರ್ತಾರೆ. ಮಿಲ್ ಮಾಡ್ಕೊಂಡ್ಮೇಲೆ ಯಾವ ರೀತಿಯಾಗಿ ಉಡಿ ಬಂದಿದೆ ಅನ್ನೋದು ತೋರ್ಸೋಣ.
ಇದನ್ನು ನಮ್ಮ ಸ್ನೇಹಿತರಿಗೋಸ್ಕರ ನಾವು ಮಾಡಿಕೊಟ್ಟದ್ದು. ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೋ ಆ ಮಿಲ್ಲಲ್ಲಿ ಉಡಿಸ್ಕೊಳ್ಳಿ. ಫೈನಲ್ ಆಗಿ ಉಡಿ ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ಸಾಂಬಾರು ಮಾಡಿ ತೋರಿಸ್ತೀವಿ.
ಬಾಂಡೆ ಹೆಸರು ಏನಾರ ಮಾಡಿ ತೋರ್ಸ್ಬೇಕು ಅಂದ್ರೆ ಕಾಮೆಂಟ್ ಮೂಲಕ ನೀವು ತಿಳಿಸಿ, ನಾವು ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀವಿ, ಸರಿನಾ? ಸದ್ಯಕ್ಕೆ ಅವಾಗ ಬರ್ತೇವೆ. ಟಾಟಾ, ಬಾಯ್ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ.